ಹಲೋ, ಎಲ್ಲಿದೆಯಾ ಮೇಸ್ತ್ರಿ? ನಾನು ಕಣಯ್ಯ ಓನರು.
ಹಲೋ, ಹೇಳಿ ಸರ್.
ಎಲ್ಲಯ್ಯ ಇದೆಯಾ ಮೇಸ್ತ್ರಿ?
ಸರ್, ನಾನು ಮಂತ್ರಾಲಯಕ್ಕೆ ಹೋಗಿದ್ದೆ. ಇವತ್ತು ಹೊಸ ವರ್ಷ ಅಲ್ವಾ? ನಾಳೆ ಬರ್ತೀನಿ ಕೆಲಸಕ್ಕೆ.
ಕೆಲಸ ಮಾಡು ಅಂದರೆ ಬರೀ ಕತೆ ಹೊಡ್ಕೊಂಡು ಮಂತ್ರಾಲಯ ಹೊಸ ವರ್ಷ ಅಂತ ಕತೆ ಹೊಡಿತೀಯ. ನಿಮ್ಗೆ ಯಾತಕ್ರೆ ಕೆಲಸ? ಎರಡು ಕುರಿ ಒಂದು ದನ ತಗೊಂಡು ಮೇಯ್ಸಾಕ್ರಿ ಆ ಊರೊಳಗಡೆ ಟವಲ್ ಹಾಕೊಂಡು.
ಮನೇಲಿ ಒಂದು ಹಸು ಐತೆ ಸಾ, ನೀವು ಒಂದು ಎರಡು ಕುರಿ ತಂದ್ಬಿಟ್ರೆ ಒಂದು ಕಡೆ ಗಣೇಶ್ ಬಿಡಿ ತಗೊಂಡು ಇಬ್ಬರು ಒಟ್ಟಿಗೆ ಮೇಯ್ಸೋ ಕೊಟ್ಟಾಗವ.
Ya está, tú no para tanto, yo.